ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕಥೆಯನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ರೆಡ್ ಲೈಟ್ ರಹಸ್ಯ ಪಾರ್ಟ್ ಫೋರ್. ಚಂದ್ರಿಕಾ ಅಲ್ಲಿಂದ ಹೊರಗೆ ಹೋಗಲಾರದೆ ಒದ್ದಾಡುತ್ತಿದ್ದಳು. ಅಷ್ಟರಲ್ಲಿ ಅಲ್ಲಿಯೇ ಕನ್ನಡದಲ್ಲಿ ಮಾತನಾಡಿದಂತಹ ಹುಡುಗಿ ಪಕ್ಕಕ್ಕೆ ಬಂದು ನಿಂತು ಹೇಳುತ್ತಾಳೆ, ಇಲ್ಲಿಗೆ ಒಬ್ಬ ನನ್ನ ಹತ್ತಿರಕ್ಕೆ ಬರುತ್ತಾನೆ, ತುಂಬ ವಿಚಿತ್ರ ಇದ್ದಾನೆ. ಅವನಿಗೆ ನನ್ನ ದೇಹದ ಮೇಲೆ ಆಸೆ ಇಲ್ಲ, ಮಾತನಾಡುತ್ತಾ ಕುಳಿತುಕೊಳ್ಳುತ್ತಾನೆ. ಅವನ ಜೊತೆ ಮಾತನಾಡುತ್ತಾ ಕುಳಿತರೆ ಸಾಕು, ನಾನು ಒಂದು ದಿನ ದುಡಿಯುವುದಕ್ಕಿಂತ ಹೆಚ್ಚು ಹಣ ಕೊಟ್ಟು ಹೋಗುತ್ತಾನೆ. ಅವನು ಮಾತಿನಲ್ಲಿ ಅರ್ಥವಾಗುತ್ತದೆ ಅವನು ಯಾವುದೋ ದುಃಖ ಅನುಭವಿಸುತ್ತಿದ್ದಾನೆ ಎಂದು. ಶಾಂತವಾಗಿ ಅವನು ಮಾತನಾಡುವ ವಿಷಯಗಳನ್ನು ಕೇಳುತ್ತಾ ಕುಳಿತರೆ ಸಾಕು, ಅವನಿಗೆ ಮನಸ್ಸಿಗೆ ತುಂಬ ಸಂತೋಷವಾಗುತ್ತದೆ. ಅವನು ಬೇರೆ ಯಾವುದೇ ಉದ್ದೇಶಕ್ಕೆ ಇಲ್ಲಿಗೆ ಬರುವುದಿಲ್ಲ. ಆದ್ದರಿಂದ ನಾಳೆ ಅವನು ಬಂದರೆ ನಿನ್ನ ಹತ್ತಿರ ಕಳುಹಿಸುತ್ತೇನೆ. ನೀನು ಅವನೊಂದಿಗೆ ಚೆನ್ನಾಗಿ ಮಾತನಾಡಿ ಇಲ್ಲಿಂದ ಹೊರಹೋಗುವ ಉಪಾಯವನ್ನು ಅವನಲ್ಲಿ ಕೇಳಿ ತಿಳಿದುಕೋ ಎಂದಳು. ಚಂದ್ರಿಕಾಗೆ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗುವಾಗ ಹುಲ್ಲಿನ ಆಸರೆಯಂತೆ ಅವಳ ಸಹಾಯ ತೋರಿತು. ಅವನು ಇವತ್ತು ಬರ್ತಾನೆ ಅಲ್ಲವೇ? ಅವನು ಯಾವಾಗ ಬರ್ತಾನೆ ಗೊತ್ತಿಲ್ಲ. ಎರಡು ಬಾರಿ ನನ್ನ ಬಳಿ ಬಂದು ಹೋಗಿದ್ದಾನೆ. ಇವತ್ತು ನಾಳೆ ಬರ್ತೀನಿ ಅಂತ ಹೇಳಿ ಹೋಗಿದ್ದ. ನನ್ನ ಫೋನ್ ಕಳೆದು ಹೋಗಿದೆ, ನೀವೇ ಫೋನ್ ಮಾಡಿ ಬರೋಕೆ ಹೇಳ್ತೀರಾ ಪ್ಲೀಸ್ ಅಕ್ಕ ಎಂದು ಗೋಗರೆದಳು ಚಂದ್ರಿಕಾ. ನಿನ್ನ ಫೋನ್ ಕಳೆದು ಹೋಗಿರಲ್ಲ, ಒಳಗೆ ಬಂದಾಗ ನಿನ್ನ ಫೋನ್ ಕಿತ್ತುಕೊಂಡಿರುತ್ತಾರೆ. ನಮ್ಮ ಬಳಿ ಫೋನ್ ಇದ್ದರೂ ಇಲ್ಲಿ ಯಾರೂ ಯಾರ ನಂಬರ್ ತೆಗೆದುಕೊಂಡು ವ್ಯವಹಾರ ಮಾಡಲು ಬಿಡುವುದಿಲ್ಲ. ಸರಿ, ಸಾಧ್ಯ ಆದರೆ ಮತ್ತೆ ಸಿಗ್ತೀನಿ ಅಂತ ಹೇಳಿ ಹೊರಟು ಹೋಗುತ್ತಾಳೆ. ಆದಷ್ಟು ಈ ಮಾಲಕಿ ಹತ್ತಿರ ಬಂದಾಗ ನೀನು ಅರೆ ಪ್ರಜ್ಞಾವಸ್ಥೆಯಲ್ಲಿರುವಂತೆ ನಟಿಸಬೇಕು. ನಾ ಹೇಳಿದ ವಿಷಯಗಳನ್ನೆಲ್ಲ ಮರೆಯಬೇಡ ಎಂದು ಹೇಳುತ್ತಾ ಹೊರಟಳು. ಮೊದಲ ದಿನವಾಗಿದ್ದರಿಂದ ಚಂದ್ರಿಕಾಳ ಬಳಿ ಬಂದ ಗಂಡಸರೆಲ್ಲ ಆಟದ ವಸ್ತುವಿನಂತೆ ಬಳಸಿಕೊಳ್ಳುತ್ತಾರೆ. ಗೊಂಬೆಯಂತೆ ಇದ್ದ ಅವಳ ಸೌಂದರ್ಯಕ್ಕೆ ಗೊಂಬೆ ಆಟ ಆಡಿಸಿದ ದೇವರು ಗೊಂಬೆಗಳೆಲ್ಲ ಮುರಿದು ಎಲೆಗಳಿಲ್ಲದ ಮರದಂತೆ ಹರಡಿದ ತಲೆ ಕೂದಲನ್ನು ಬಿಟ್ಟು ಹರಿದ ಬಟ್ಟೆಗಳು ಅಳುವ ಕಣ್ಣೀರಿಗೂ ಸಿಗದಷ್ಟು ಚಿಂದಿಯಾಗಿದ್ದವು. ಅವಳ ಹಾಲಿನ ಬಣ್ಣಕ್ಕೆ ಪರಚಿದ ಗೆರೆಗಳು ಹಾಲಲ್ಲಿ ಬಿದ್ದ ಕೇಸರಿಯಂತೆ ಕೆಂಪಾಗಿದ್ದವು. ನೋವು ಇದ್ದರೂ ಬಾಹುಗಳಲ್ಲಿ ಬಿದ್ದು ಬಾಚಿ ತಿನ್ನುವ ಗಂಡಸರ ಮೇಲೆ ಹುಟ್ಟಿದ ಕೋಪವು ಅಸಹಾಯಕತೆಯ ಮುಂದೆ ಶರಣಾಗಿತ್ತು.
ಇಷ್ಟವಿಲ್ಲದೆ ಮಾಡುವ ಕೆಲಸವು ಸ್ವರ್ಗವಾದರೂ ನರಕವೇ ಎನಿಸುತ್ತಿತ್ತು. ಗಂಡಸರ ಕಾಟಕ್ಕೆ ಅವಳಿಗೆ ನಿಶಕ್ತಿ ಕಾಡುತ್ತಿತ್ತು. ನಡೆಯಲು ಆಗದೆ, ನಿಲ್ಲಲು ಆಗದೆ, ಮೈಮೇಲಿನ ಬಟ್ಟೆ ಕಡೆಯ ಗಮನವಿಲ್ಲದೆ ದೇಹಕ್ಕೆ ಪ್ರಾಣ ಮಾತ್ರ ಇದ್ದಂತೆ ಮಲಗಿದ್ದಳು. ಒಮ್ಮೊಮ್ಮೆ ಹೆಣ್ಣಿನ ಜೀವನ ಹೇಳದಷ್ಟು ಹಳಸಿ ಹೋಗಿಬಿಡುತ್ತದೆ. ಸಾವು ಬರದೆ ನರಕದರ್ಶನ ಇಲ್ಲೇ ಆಗಿಬಿಡುತ್ತದೆ. ಹೆಣ್ಣಾಗಿ ಹುಟ್ಟಿದ್ದೇ ತಪ್ಪಾ ಎನ್ನುವ ಪ್ರಶ್ನೆ ಹೆಣವಾಗಿ ಕಾಡುತ್ತದೆ. ಆದರೂ ಬದುಕುತ್ತೇನೆ, ಬದುಕಿ ತೋರಿಸುತ್ತೇನೆ. ನನಗೋಸ್ಕರ ಅಲ್ಲ, ನನ್ನಂತೆ ಬದುಕುತ್ತಿರುವ ಎಲ್ಲ ಹೆಣ್ಣಿನ ನೋವಿಗೆ ನ್ಯಾಯ ಕೊಡಿಸುವ ಹೋರಾಟಕ್ಕೆ ಎಂದುಕೊಳ್ಳುತ್ತಾ ಜೀವ ಕೈಯಲ್ಲಿ ಇಟ್ಟು ಬದುಕಿದ್ದಳು ಚಂದ್ರಿಕಾ. ಎರಡು ದಿನಗಳಲ್ಲಿ ಚಂದ್ರಿಕಾಳ ದೇಹ ಬಸವಳಿದಿತ್ತು. ಮಾರನೇ ದಿನ ಒಬ್ಬನು ಅವಳ ಬಳಿ ಬಂದು ಕುಳಿತುಕೊಂಡನು. ಮಾತನಾಡಲು ಶಕ್ತಿ ಇಲ್ಲದೆ ಕಣ್ಣಲ್ಲೇ ಹತ್ತಿರ ಕರೆದಳು. ಆಗ ಅವನು ತಂದಿದ್ದ ಜ್ಯೂಸ್ ಬಾಟಲಿ ಕೈಗಿಟ್ಟು ಕುಡಿಯಲು ಕೊಟ್ಟನು. ಜ್ಯೂಸ್ ಕುಡಿದು ಇಲ್ಲಿಗೆ ಕರೆದುಕೊಂಡು ಬಂದು ಬಿಟ್ಟಿದ್ದನ್ನ ನೆನಪಾಗಿ ಕೈಚಾಚದೆ ಮಲಗಿದ್ದಳು. ಆಗವನು, ನಿನ್ನ ಬಗ್ಗೆ ಆ ಹುಡುಗಿ ಎಲ್ಲ ಹೇಳಿದ್ದಾಳೆ, ನಿನಗೆ ಬಟ್ಟೆ ಸಹ ಕೊಟ್ಟಿದ್ದಾರೆ, ಈಗ ಇದನ್ನು ಕುಡಿ ಎಂದಾಗ ಅವನ ಕೈ ಹಿಡಿದು ಮೆಲ್ಲಗೆ ಮೇಲೆದ್ದಳು ಚಂದ್ರಿಕಾ. ಅವನೇ ಇನ್ನೂ ಹತ್ತಿರಕ್ಕೆ ಹೋಗಿ ಜ್ಯೂಸ್ ಕುಡಿಸುತ್ತಾ, ಈಗ ನನ್ನ ಜೊತೆ ನೀನು ಬಾ, ಬ್ಯಾಗ್ ಕಡೆ ಕೈ ತೋರಿಸಿ ಆ ಬ್ಯಾಗಲ್ಲಿ ಬಟ್ಟೆ ಇದೆ, ಇಲ್ಲಿಂದ ಹೊರಗೆ ಹೋಗೋಕೆ ಅವರು ಬಿಡುತ್ತಾರಾ, ಅದೆಲ್ಲ ನಾನು ನೋಡಿಕೊಳ್ಳುತ್ತೇನೆ, ನೀನು ರೆಡಿಯಾಗು ಎಂದಾಗ ನಿಲ್ಲಲು ಪ್ರಯತ್ನಿಸಿದಾಗ ತೂಕಡಿಸುವುದನ್ನು ಕಂಡು ಚಂದ್ರಿಕಾಳನ್ನು ಹಿಡಿದುಕೊಂಡು are you okay? ಅವನ ಕೈ ಹಿಡಿದು ಎರಡು ಹೆಜ್ಜೆ ಮುಂದೆ ಹೋಗಿ ಓಕೆ ಎಂದಳು. ಚಂದ್ರಿಕಾಳೊಂದಿಗೆ ಅವನು ಸ್ವಲ್ಪ ಗುಟ್ಟಾಗಿ ಏನೋ ಮಾತುಕತೆ ನಡೆಸಿದನು. ನಂತರ ತಾನು ಹೇಳಿದಂತೆ ನಟಿಸಬೇಕು, ಮುಂದಿನದೆಲ್ಲ ನಾನು ನೋಡಿಕೊಳ್ಳುತ್ತೇನೆ ಎಂದು ಹೊರಟನು. ಅವನು ರೂಮಿನ ಬಾಗಿಲು ತೆರೆದು ಹೊರಗಡೆ ಬರುವಾಗ ಚಂದ್ರಿಕಾ ದೊಪ್ಪನೆ ಕೆಳಗೆ ಬಿದ್ದಳು. ಮಾಲಕಿ ಇದನ್ನು ಕಂಡು ಗಾಬರಿಯಾದಳು. ನಂತರ ತಡವರಿಸಿಕೊಂಡು ಅವಳಿಗೆ ಏನಾಗಿದೆ ಎಂದು ನೋಡಲು ಹತ್ತಿರ ಬಂದಳು. ಅಷ್ಟರಲ್ಲಿ ಚಂದ್ರಿಕಾಳ ರೂಮಿನಿಂದ ಹೊರಗೆ ಬಂದಿದ್ದ ನವೀನ್, ಅವಳಿಗೆ ಏನೂ ಆಗಲಿಲ್ಲ, ಸ್ವಲ್ಪ ನಿತ್ರಾಣವಿದೆ, ನಾನು ನನ್ನ ಕ್ಲಿನಿಕ್ನಲ್ಲಿ ಅವಳಿಗೆ ಸ್ವಲ್ಪ ಚಿಕಿತ್ಸೆ ನೀಡಿ ಕರೆತರುತ್ತೇನೆ ಎಂದು ಹೇಳುತ್ತಾ ಅವಳನ್ನು ಹಾಗೇ ಎತ್ತಿಕೊಂಡು ತನ್ನ ಕಾರಿನಲ್ಲಿ ಕೂರಿಸಿಕೊಳ್ಳುತ್ತಾನೆ. ಅವನ ಮಾತಿಗೆ ಮಾಲಕಿ ಏನೂ ಮಾತನಾಡದೆ ಸುಮ್ಮನಾಗುತ್ತಾಳೆ. ನವೀನ್ ಕಾರನ್ನು ಬೇರೆ ರಸ್ತೆ ಕಡೆಗೆ ತಿರುಗಿಸುತ್ತಾನೆ. ಅವನೊಬ್ಬ ಅಪ್ಪಟ ಕನ್ನಡಿಗನಾಗಿದ್ದರಿಂದ ಚಂದ್ರಿಕಾಳಿಗೆ ಯಾವುದೇ ತೊಂದರೆ ಆಗಿರಲಿಲ್ಲ. ಕಾರು ಸ್ವಲ್ಪ ದೂರ ಚಲಿಸುತ್ತದೆ ಚಂದ್ರಿಕಾಳನ್ನು ಕರೆದನು. ಆಗ ಚಂದ್ರಿಕಾ ಪಟ್ಟನೆ ಎದ್ದು ಕುಳಿತಳು. ಮೊದಲು ನಾವು ಒಂದು ಖಾಸಗಿ ಹಾಸ್ಪಿಟಲ್ಗೆ ಹೋಗಿ ನಿನಗೆ ಚಿಕಿತ್ಸೆ ಕೊಡಿಸುತ್ತೇನೆ, ನಂತರ ಬಾಕಿ ವಿಷಯ ಹೇಳುತ್ತೇನೆ ಎಂದಾಗ ಚಂದ್ರಿಕಾ ಸರಿ ಎಂದು ಒಪ್ಪಿಕೊಂಡಳು. ಆಸ್ಪತ್ರೆಗೆ ಹೋಗಿ ಪ್ರಾಥಮಿಕ ಚಿಕಿತ್ಸೆಗಳನ್ನೆಲ್ಲ ಕೊಡಿಸಿ ನಂತರ ಅವಳನ್ನು ಕರೆದುಕೊಂಡು ನವೀನ್ ಅದ್ಯಾವುದೋ ಕಾಡು ರಸ್ತೆಯಲ್ಲಿ ಸಂಚರಿಸಿ ನಂತರ ಒಂದು ಸಣ್ಣ ಹಳ್ಳಿಗೆ ಪ್ರವೇಶ ಮಾಡುತ್ತಾನೆ.
ಅದಾಗಲೇ ಅವನಿಗೆ ಅಲ್ಲಿ ಒಂದು ಮನೆ ಇರುತ್ತದೆ. ಅಲ್ಲಿಗೆ ಹೋಗಿ ಇಬ್ಬರು ವಿಶ್ರಾಂತಿ ಪಡೆಯುತ್ತಾರೆ. ನಂತರ ನವೀನ್ ಚಂದ್ರಿಕಾಳನ್ನು ಕರೆದು ಗಂಜಿ ತಯಾರಿಸಿ ಕೊಡುತ್ತಾನೆ. ಹೀಗೆ ಕುಳಿತಿರುವಾಗ ನವೀನ್ ಅವಳ ಬಗ್ಗೆ ವಿಚಾರಿಸುತ್ತಾನೆ. ಚಂದ್ರಿಕಾ ತಾನು ಪ್ರೀತಿ ಮಾಡಿ ಮೋಸ ಹೋದ ಬಗ್ಗೆ ವಿವರವಾಗಿ ಹೇಳುತ್ತಾಳೆ. ಇದನ್ನೆಲ್ಲ ಕೇಳಿದ ನವೀನ್ಗೆ ತುಂಬ ವ್ಯಥೆಯಾಗುತ್ತದೆ. ನನ್ನ ಕತೆ ಹೀಗಿದೆ, ಹಾಗಿದ್ದರೆ ನೀವು ಯಾಕೆ ಈ ರೀತಿ ವರ್ತಿಸುತ್ತೀರಿ ಎಂದು ಚಂದ್ರಿಕಾ ಅವನನ್ನು ಕೇಳಿದಾಗ, ತನಗೆ ಮದುವೆಯಾಗಿ ಸುಂದರವಾದ ಹೆಂಡತಿ ಇದ್ದಳು. ನಮ್ಮ ಜೀವನ ತುಂಬ ಸಂತೋಷದಿಂದ ಸಾಗಿತ್ತು. ನಾನು ತಕ್ಕ ಮಟ್ಟಿಗೆ ಒಂದು ಆಫೀಸಿನಲ್ಲಿ ಕೆಲಸವಿದ್ದುದರಿಂದ ಜೀವನಕ್ಕೇನೂ ಕಷ್ಟ ಆಗಿರಲಿಲ್ಲ. ಮನೆಯಲ್ಲಿ ಬರ್ತ್ಡೇ ಪಾರ್ಟಿಗಳಿದ್ದಾಗ ನಾನು ನನ್ನ ಗೆಳೆಯರೊಂದಿಗೆ ನನ್ನ ಬಾಸ್ ಅನ್ನು ಮನೆಗೆ ಕರೆತರುತ್ತಿದ್ದೆ. ಅದ್ಯಾವ ಕೆಟ್ಟ ಗಳಿಗೆ ಏನೋ ನನ್ನ ಹೆಂಡತಿಗೆ ನನ್ನ ಬಾಸಿನೊಂದಿಗೆ ಪ್ರೀತಿ ಶುರುವಾಗಿತ್ತು. ಅದೊಂದು ದಿನ ಹೇಳದೆ ಅವಳು ಅವನೊಂದಿಗೆ ಪರಾರಿಯಾಗಿದ್ದಳು. ಇದನ್ನೆಲ್ಲ ನೋಡಿ ನನ್ನ ಮನಸ್ಸು ಆಘಾತಗೊಂಡಿತ್ತು. ಆದ್ದರಿಂದ ಅವಳನ್ನು ಎಂದಿಗೂ ಕ್ಷಮಿಸಲಾರೆ ಎನ್ನುತ್ತಾ ಅಲ್ಲಿನ ಕೆಲಸಕ್ಕೆ ರಾಜೀನಾಮೆ ನೀಡಿ ಬೇರೆ ಕಡೆ ಕೆಲಸ ಮಾಡುತ್ತಿದ್ದೇನೆ. ಮನಸ್ಸಿಗೆ ತುಂಬ ಬೇಸರವಾದಾಗ ರೆಡ್ ಲೈಟ್ ಏರಿಯಾಗೆ ಹೋಗಿ ಯಾರಾದರೂ ಒಬ್ಬಳೊಂದಿಗೆ ನನ್ನ ಬೇಸರವನ್ನೆಲ್ಲ ಹೇಳಿಕೊಳ್ಳುತ್ತಾ ಕೂರುತ್ತೇನೆ. ಅಲ್ಲಿ ನನಗೆ ಬೇರೆ ಯಾವುದರ ಅವಶ್ಯಕತೆಯೂ ಇಲ್ಲ ಎಂದು ಹೇಳುತ್ತಾ ಕಣ್ಣು ತುಂಬಿಕೊಳ್ಳುತ್ತಾನೆ. ಅದು ಸರಿ, ಚಂದ್ರಿಕಾ ನಿನ್ನ ಈ ಅವಸ್ಥೆಗೆ ತಳ್ಳಿದವನನ್ನು ನೀನು ಸುಮ್ಮನೆ ಹೇಗೆ ಬಿಡುತ್ತೀಯಾ ಎಂದು ಕೇಳಿದಾಗ, ಇಲ್ಲ, ನನ್ನನ್ನು ಇಲ್ಲಿಗೆ ಕರೆತಂದವನನ್ನು ನಾನು ಎಂದಿಗೂ ಕ್ಷಮಿಸಲಾರೆ. ಅವನನ್ನು ಹೇಗಾದರೂ ಮಾಡಿ ನಮ್ಮ ಬಲೆಗೆ ಬೀಳಿಸಬೇಕು, ಅದಕ್ಕೆ ನಿಮ್ಮ ಸಹಾಯ ಬೇಕು ಎನ್ನುತ್ತಾಳೆ. ಸರಿ, ಅದರಂತೆ ಇಬ್ಬರೂ ಮಾರನೇ ದಿನ ಶರತ್ ಇದ್ದ ಏರಿಯಾಗೆ ಹೋಗಿ ತಲುಪುತ್ತಾರೆ. ನವೀನ್ ಮೊಬೈಲ್ನಿಂದ ಶರತ್ಗೆ ಫೋನ್ ಕಾಲ್ ಮಾಡುತ್ತಾಳೆ. ಸುಂದರವಾದ ಸ್ವರದಿಂದ ಶರತ್ನ ಬಳಿ ಒಂದು ಬಿರಿಯಾನಿಗೆ ಆರ್ಡರ್ ಮಾಡುತ್ತಾಳೆ ಮತ್ತು ಲೊಕೇಶನ್ ಕಳುಹಿಸುತ್ತಾಳೆ. ಇತ್ತ ಅವಳ ಮಾತನ್ನು ಕೇಳಿ ಶರತ್ ತುಂಬ ಪುಳಕಿತನಾಗುತ್ತಾನೆ. ಹತ್ತು ನಿಮಿಷದಲ್ಲೇ ಅಲ್ಲಿರುತ್ತೇನೆ ಎಂದಾಗ ಸರಿ ಎಂದು ಒಪ್ಪುತ್ತಾಳೆ. ನಂತರ ಕೆಲವೇ ಕ್ಷಣಗಳಲ್ಲಿ ಶರತ್ ಅವರಿದ್ದ ಲಾಡ್ಜ್ನ ಬಾಗಿಲನ್ನು ತಟ್ಟುತ್ತಾನೆ. ಅಷ್ಟರಲ್ಲಿ ಬಾಗಿಲನ್ನು ಅರ್ಧಕ್ಕೆ ತೆರೆಯುತ್ತಾ, ಈ ಊರಿಗೆ ನಾನು ಹೊಸಬಳು, ನಿಮಗೆ ಅಭ್ಯಂತರವಿಲ್ಲದಿದ್ದರೆ ಸ್ವಲ್ಪ ನನಗೆ ಇಲ್ಲಿಯ ಹೊಸ ಸ್ಥಳಗಳನ್ನು ತಿಳಿಸಿಕೊಡುವಿರಾ ಎಂದು ಕೇಳುವಾಗ ಶರತ್ ಸರಿ ಎಂದು ಒಪ್ಪಿಕೊಂಡು ಒಳಗೆ ನಡೆಯುತ್ತಾನೆ. ಒಳಗೆ ಹೋದ ತಕ್ಷಣವೇ ತಲೆಗೆ ಒಂದು ಬಲವಾದ ಏಟು ಬೀಳುತ್ತದೆ. ನಂತರ ಶರತ್ ಪ್ರಜ್ಞೆ ಬಂದು ಕಣ್ಣು ಬಿಟ್ಟಾಗ ಅವನ ಎದುರಿನಲ್ಲಿ ತಾನು ಪ್ರೀತಿಯ ನಾಟಕವಾಡಿ ಮೋಸ ಮಾಡಿದ್ದ ಚಂದ್ರಿಕಾ ರಣಚಂಡಿಯಂತೆ ನಿಂತಿರುತ್ತಾಳೆ. ಚಂದ್ರಿಕಾ ತನ್ನ ಮನಸ್ಸಿಗೆ ಎಷ್ಟು ಸಮಾಧಾನವಾಗುತ್ತದೋ ಆ ರೀತಿಯಲ್ಲಿ ಅವನಿಗೆ ಮನಸೋ ಇಚ್ಛೆ ಹೊಡೆಯುತ್ತಾಳೆ. ನವೀನ್ ಕೂಡ ಚಂದ್ರಿಕಾಳೊಂದಿಗೆ ಸೇರಿ ಶರತ್ತನ್ನು ಹಣ್ಣುಗಾಯಿ ನೀರುಗಾಯಿ ಮಾಡುತ್ತಾನೆ.
ಈ ಕಾಲುಗಳು ಇದ್ದರೆ ತಾನೇ ನೀನು ಹೆಣ್ಣು ಮಕ್ಕಳನ್ನು ಬೈಕಿನಲ್ಲಿ ಕೂರಿಸಿಕೊಂಡು ಸುತ್ತಾಡಿ ಮೋಸ ಮಾಡುವುದು. ಆದ್ದರಿಂದ ಇನ್ನು ಶಾಶ್ವತವಾಗಿ ನಿನಗೆ ಈ ಕಾಲುಗಳು ಇರಬಾರದು ಎನ್ನುತ್ತಾ ಚಂದ್ರಿಕಾ ಅವನ ಕಾಲುಗಳನ್ನು ಮುರಿದು ಹಾಕಿದಳು. ಅವನ ಕೈಗಳ ಸ್ವಾಧೀನ ಕಳೆಯುವಂತೆ ಹೊಡೆದು ಉರುಳಿಸಿದಳು. ನಂತರ ಸಮಾಧಾನದಿಂದ ನವೀನನನ್ನು ಅಪ್ಪಿಕೊಂಡಳು. ಸರಿ, ಇಂದು ನನ್ನ ಮನಸ್ಸಿಗೆ ಆದ ಸಂತೋಷಕ್ಕೆ ಪಾರವೇ ಇಲ್ಲ. ಅವರಿಬ್ಬರೂ ಆ ರೂಮ್ನ ಬಾಗಿಲ ಚಿಲಕ ಹಾಕಿಕೊಂಡು ಹೊರನಡೆಯುತ್ತಾರೆ. ಚಂದ್ರಿಕಾಳ ಮನಸ್ಸಿನಲ್ಲಿ ತನ್ನ ಅಪ್ಪ ಅಮ್ಮನ ನೆನಪಾಗುತ್ತದೆ. ಅಪ್ಪ ಅಮ್ಮನ ನೆನಪಾದರೂ ಇನ್ನೂ ಅವರಿಗೆ ಮುಖ ತೋರಿಸಲು ಮನಸ್ಸು ಒಪ್ಪುವುದಿಲ್ಲ. ಆದ್ದರಿಂದ ನವೀನ್ನ ಜೊತೆಯಲ್ಲಿ ಮುಂದಕ್ಕೆ ಸಾಗುತ್ತಾಳೆ. ಇಬ್ಬರು ಸೇರಿ ಇಂತಹ ಕಷ್ಟಗಳಲ್ಲಿ ಸಿಲುಕಿರುವ ಜೋಡಿಗಳನ್ನು ರಕ್ಷಣೆ ಮಾಡಲು ತನ್ನ ಜೀವನವನ್ನೇ ಮುಡುಪಾಗಿರುತ್ತಾರೆ. ಮುಗಿಯಿತು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.